ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಳೆದ 2 ದಿನಗಳಿಂದ ಇದೇ ಸುದ್ದಿ. ಸುದ್ದಿ ಮಾತ್ರ ಅಲ್ಲ, ಇದು ತೀವ್ರ ರೂಪದ ಚರ್ಚೆಗೆ ಗ್ರಾಸವನ್ನು ಒದಗಿಸಿದೆ. ಅದಕ್ಕೆ ಕಾರಣ ಸರ್ಕಾರ ಒಂದು ಸುತ್ತೋಲೆಯ ಆಧಾರದ ಮೇಲೆ ತೆಗೆದುಕೊಂಡ ತೀರ್ಮಾನ. ಅದನ್ನು ಬೇರೆ ಬೇರೆ ರೀತಿ ವಿಶ್ಲೇಷಿಸಲಾಗ್ತಾ ಇದೆ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನು ನಿಯಂತ್ರಿಸುವುದಕ್ಕಾಗಿ ಇದನ್ನು ಮಾಡಲಾಗಿದೆ ಅನ್ನೋದು ಆರೋಪ. ಈ ಆರೋಪ ಮಾಡೋದಕ್ಕೆ ಕಾರಣ ಅಂದರೆ ಆರ್ಎಸ್ಎಸ್ ನಿಷೇಧಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಕೇಳಿ ಬರುತ್ತಿರುವ ಒತ್ತಾಯ. ಈ ಒತ್ತಾಯ ಪ್ರಾರಂಭ ಆದದ್ದು ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಂದ. ಅದಾದ ಮೇಲೆ ಭಾಳಷ್ಟು ಜನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧಿಸಬೇಕು ಅಂತ ಮಾತನಾಡೋ ಪ್ರಾರಂಭ ಮಾಡಿದ್ರು. ಇದಕ್ಕೆ BJP RSS ವಿರೋಧವನ್ನು ವ್ಯಕ್ತಪಡಿಸಿದ್ರು. ಹಾಗೆ ನೋಡಿದರೆ ಆರ್ಎಸ್ಎಸ್ ನಿಷೇಧದ ಒತ್ತಾಯ ಅಥವಾ ನಿಷೇಧ ಇದು ಪ್ರಥಮ ಬಾರಿ ಅಲ್ಲವೇ ಅಲ್ಲ, ಅಲ್ವೇ. ಸೊ ಈ ಗಾಂಧಿ ಹತ್ಯೆ ಆಯ್ತಲ್ಲ, ಗೋಡ್ಸೆ ಗಾಂಧಿ ಹತ್ಯೆ ಮಾಡಿದ ನಂತರ ಪ್ರಥಮ ಬಾರಿಗೆ RSS ಅನ್ನು ಈ ದೇಶದಲ್ಲಿ ನಿಷೇಧಿಸಲಾಗಿತ್ತು. ಸೊ ಅದನ್ನು ನಿಷೇಧಿಸಿದವರು ಆಗ ಗೃಹ ಸಚಿವರಾಗಿದ್ದ ವಲ್ಲಭಭಾಯ್ ಪಟೇಲ್ರವರು. ಸೊ ಅದಾದ ಮೇಲೆ ಎರಡನೇ ಬಾರಿ ಎಮರ್ಜೆನ್ಸಿಯ ಸಂದರ್ಭದಲ್ಲಿ RSS ಅನ್ನು ನಿಷೇಧಿಸಲಾಗಿತ್ತು. ಮೂರನೇ ಬಾರಿ ಯಾವಾಗ ಬಾಬ್ರಿ ಮಸೀದಿ ಉರುಳಿತು ಆವಾಗ RSS ಅನ್ನು ನಿಷೇಧಿಸಲಾಯಿತು. ಆದರೆ ಸೊ ಕಾಂಗ್ರೆಸ್ ಒಳಗಡೆ ಇರುವಂತಹ RSS ಪರವಾದ ಶಕ್ತಿಗಳಿಂದಾಗಿ ನಿಷೇಧವನ್ನು ಆಗಾಗ ವಾಪಸ್ ಪಡೆಯಲಾಗಿದೆ. ಈಗ ಮತ್ತೆ ಈ ವಿಷಯ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ, ಚರ್ಚೆ ನಡೀತಾ ಇದೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಇದು ಆದ ಮೇಲೆ ಯಾವಾಗ ಖರ್ಗೆ ಅವರು ಹೇಳಿದ್ರು, ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಬೇರೆ ಬೇರೆ ಕಡೆಯಿಂದ ಏನು ಬೆದರಿಕೆ ಬಂದು ಆ ಬೆದರಿಕೆ ಒಬ್ಬನ ಎತ್ತಾಕಿದ್ರು, BJPಯವರು ಬೆದರಿಕೆ ಶುರು ಮಾಡಿದ್ರು, ಇನ್ನೇನು ಮಾಡಿದ್ರು. ಈಗ ಈ ಸುತ್ತೋಲೆಯ ವಿಚಾರಕ್ಕೆ ಬರೋಣ. ಈಗ ಸರ್ಕಾರ ಯಾವ ಸುತ್ತೋಲೆಯ ಆಧಾರದ ಮೇಲೆ ಈಗ ನಿಯಮಾವಳಿ ಮಾಡುತ್ತೆ ಅಂತ ಹೇಳ್ತಾ ಇದೆಯೋ ಆ ಸುತ್ತೋಲೆಯನ್ನು ಹೊರಡಿಸಿದ್ದು ಯಾರು? ಯಾವಾಗ? 2013ರಲ್ಲಿ. 2013ರಲ್ಲಿ ಯಾವ ಸರ್ಕಾರ ಇತ್ತು? BJP ಸರ್ಕಾರ ಇತ್ತು. ಆಗ ಮುಖ್ಯಮಂತ್ರಿ ಆಗಿದ್ದವರು ಯಾರು? ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗಿದ್ದರು. ಆಗ ಸುತ್ತೋಲೆ ಹೊರಡಿಸ್ಬೇಕಾದ್ರೆ ಅವರು ಏನು ಮಾಡ್ತಿದ್ರು?
ಎಲ್ಲಿ ಗೂಟ ಹೊಡ್ಕೊಂಡು ಕೂತಿದ್ರಾ? ಏನು ಮಾಡ್ತಾಯಿದ್ರು? ಅವರು ಹೊರಡಿಸಿದಂಥ ಆದೇಶ, ಆ ಆದೇಶದ ಮೇಲೆ ಈ ಸರ್ಕಾರ ನಿಯಮಾವಳಿಯನ್ನು ರೂಪಿಸೋಕೆ ಹೊರಟಿದೆ. ಸೊ ಏನು ಹೇಳುತ್ತೆ ಈ ಆದೇಶ ನೋಡಿ, ಭಾಳ ಇದು ಸುತ್ತೋಲೆ ಹೊರಡಿಸಿದ್ದು ಯಾವಾಗ? ಇದರ ಡೇಟು ನಾನು ನಿಮ್ಗೆ ಹೇಳಿದೆ 7/1/2013. ವಿಷಯ ಶೈಕ್ಷಣಿಕ ಚಟುವಟಿಕೆಗಳನ್ನು ಹೊರತುಪಡಿಸಿ ಉಳಿದಂತೆ ಖಾಸಗಿ ಕಾರ್ಯಕ್ರಮಗಳಿಗೆ ಶಾಲಾ ಮೈದಾನಗಳನ್ನು ಅನುಮತಿ ನೀಡುವ ಬಗ್ಗೆ. ಆಯಿತಾ? ಉಲ್ಲೇಖ ಉಪನಿರ್ದೇಶಕರು ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರ ಪತ್ರದ ಉಲ್ಲೇಖ ಮಾಡ್ತಾರೆ ಅವರು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಪನಿರ್ದೇಶಕರು ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರು ಖಾಸಗಿ ಸಂಸ್ಥೆಗಳ ಮನವಿಯ ಮೇರೆಗೆ ಖಾಸಗಿ ಕಾರ್ಯಕ್ರಮಗಳಿಗೆ ಸರ್ಕಾರಿ ಪ್ರೌಢಶಾಲೆ ಕೋಟೆ, ಚಾಮರಾಜಪೇಟೆ, ಬೆಂಗಳೂರು, ಆಯಿತಾ, ಬೆಂಗಳೂರು ಈ ಶಾಲೆಯ ಮೈದಾನವನ್ನು ನೀಡಬೇಕು ಅಂತ ಅನುಮತಿ ಕೋರಿದ್ದಾರೆ. ಎಲ್ಲಿ? ಬೆಂಗಳೂರು ಕೋಟೆ ಇದೆಯಲ್ಲ ಅಲ್ಲಿ. ಇದಕ್ಕೆ ಸಂಬಂಧ ಪ್ರಸ್ತಾವನೆ ಇದು. ಈ ಕುರಿತು ಪರಿಶೀಲಿಸಲಾಗಿ ಶಾಲಾ ಆವರಣವು ಶಾಲೆಗಳಲ್ಲಿ ಮಕ್ಕಳಿಗೆ ದೈನಂದಿನ ಪಾಠ ಪ್ರವಚನಗಳೊಂದಿಗೆ ಪಠ್ಯೇತರ ಚಟುವಟಿಕೆಗಳು ಮತ್ತು ಆಟೋಟ ಕಾರ್ಯಕ್ರಮಗಳು, ಶಾರೀರಿಕ ಶಿಕ್ಷಣ ಹಾಗೂ ವ್ಯಾಯಾಮ ಮತ್ತಿತರ ಶೈಕ್ಷಣಿಕ ಚಟುವಟಿಕೆಗಳಿಗೆ ಮಾತ್ರ ಸದ್ವಿನಿಯೋಗವಾಗಬೇಕು. ಆದ್ದರಿಂದ ಶಾಲಾ ಮೈದಾನ ಆವರಣವನ್ನು ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕಾಗಿ ಶೈಕ್ಷಣಿಕೇತರ ಚಟುವಟಿಕೆಗಳಿಗೆ ಉದ್ದೇಶಗಳಿಗೆ ಬಳಸಬಾರದಾಗಿ ಹಾಗೂ ಅನುಮತಿಯನ್ನು ನೀಡಬಾರದಾಗಿ ಸೂಚಿಸಿದೆ. ಈ ಸುತ್ತೋಲೆ ಮೂಲಕ ಸೂಚನೆ ಕೊಟ್ಟಿದೆ. ಈಗ ಸರ್ಕಾರ ಇದರ ಆಧಾರದ ಮೇಲೆ ಈ ಬಗ್ಗೆ ಕೆಲವು ನಿಯಮಗಳನ್ನು ರೂಪಿಸೋ ಹೊರಟಿದೆ. ಶಾಲಾ ಸಾರ್ವಜನಿಕ ಅಂದರೆ ಪಬ್ಲಿಕ್ ಪ್ರಾಪರ್ಟಿ ಅನ್ನುವ ಶಬ್ದವನ್ನು ಸರ್ಕಾರ ಬಳಸ್ತಾ ಇದೆ. ಪಬ್ಲಿಕ್ ಪ್ರಾಪರ್ಟಿ, ಸಾರ್ವಜನಿಕ ಆಸ್ತಿಯನ್ನೇ, ಅದರ ಬಳಕೆಗೆ ಸಂಬಂಧಪಟ್ಟ ಹಾಗೆ ನಿಯಮಾವಳಿಗಳನ್ನು ರೂಪಿಸಲಾಗುತ್ತೆ. ಈಗ ಏನಾಗ್ತಾ ಇದೆ ಅಂತಂದರೆ, ಇದನ್ನು RSSನವರಿಗೆ ಅಂತ ಹೇಳಲಾಗ್ತಾ ಇದೆ. RSS ಮಾತ್ರ ಅಲ್ಲ, ಯಾರು ಶೈಕ್ಷಣಿಕೇತರ ಇದನ್ನು ಮೈದಾನ ಕೊಡೋ ಹಾಗಿಲ್ಲ. ಅವರು ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಬೌದ್ಧರಾಗಲಿ, ಯಾರೇ ಆಗಲಿ, ಅದರ ತಪ್ಪೇನಿದೆ? Why are opposing? ಅದರಲ್ಲೂ ಕೂಡ ಭಾಳ ಸ್ಪಷ್ಟವಾಗಿ ಸರ್ಕಾರ ಏನು ಹೇಳುತ್ತೆ ನಿನ್ನ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿದ ಮೇಲೆ, ಸೊ ಪೂರ್ವಾನುಮತಿ ಬೇಕು ಅಂತ. ಅದನ್ನು ಯಾರು ಜಿಲ್ಲಾಧಿಕಾರಿ ಸಂಬಂಧಪಟ್ಟವ್ರು ಯಾರಿರ್ತಾರೆ ಅವರ discretionary power whether to give a permission or not. ಇದರಲ್ಲಿ ಏನು ತಪ್ಪಿದೆ? ಇದು ಆಂದೋಲನ ಮಾಡ್ತಾರಂತೆ ರಾಜ್ಯಾದ್ಯಂತ. What type of nonsense it is? ಅದಕ್ಕೊಂದು ನಿಯಮ ಬರುತ್ತೆ, ನಿಯಮದ ಪ್ರಕಾರ ಅದಿಲ್ಲ ಅಂತಂದರೆ ಈಗ ಆಗ್ತಾ ಇರುವುದೇನು ನೋಡಿ. ಕೆಲವು ನೀವು ನೋಡಿರ್ಬೋದು ಕೆಲವು ವಿಡಿಯೋಗಳನ್ನು, ಇದನ್ನು ಪುಟ್ಟ ಪುಟ್ಟ ಮಕ್ಕಳು ಕಣ್ರಿ, ಹೊಟ್ಟೆಲಿ ಉರಿಯುತ್ತೆ ಕಣ್. 4 ವರ್ಷ, 5 ವರ್ಷ, 6 ವರ್ಷದ ಮಕ್ಕಳನ್ನು ಶಿಸ್ತು ಅನ್ನುವ ಕಾರಣಕ್ಕೆ ಅಪ್ಪ ಅಮ್ಮ ತಗೊಂಡೋಗಿ ಬಿಡ್ತಾರೆ. ಅವರು you see that ಲಾಠಿ ಬೀಸೋದು, ಲಾಠಿ ಇದು ಮಾಡೋದು, ಅವರ ಒಳಗಡೆ ವಿಷಯ ತುಂಬೋದು. ಆ ಮಕ್ಕಳ ಕತೆ ಏನ್ರಿ?
ಅವರಲ್ಲಿ ಸುಳ್ಳು ಇತಿಹಾಸದವನ್ನು ತಿರುಚಿ ತುರುಚಿ ಹೇಳೋದು. ನನಗೆ ಭಯ ಏನಿದೆ ಗೊತ್ತಾ? ಈ ಪಾಕಿಸ್ತಾನ ಇದೇ ರೀತಿ ಇತಿಹಾಸವನ್ನು ತಿರುಚಿ ತಿರುಚಿ ಹೇಳುವ ಮೂಲಕ ಅಲ್ಲಿಯ ಮಕ್ಕಳ ಭವಿಷ್ಯವನ್ನೇ ಕೊಂದುಬಿಡ್ತು. ಪಾಕಿಸ್ತಾನದ ಮಕ್ಕಳಿಗೆ ಎಲ್ಲೂ ಕೆಲಸ ಕೊಡಲ್ಲ, ಯಾಕಂದರೆ ಅವ್ರಿಗೆ ಇತಿಹಾಸನೇ ಸುಳ್ಳು, ಅವರಿಗೆ ನಿಜ ಇತಿಹಾಸನೇ ಗೊತ್ತಿಲ್ಲ, ಅವರಿಗೆ ಹಾಳಾಗಿ ಹೋಗಿದ್ದಾರೆ. ಆದರೆ ಭಾರತ ಹಾಗಾಗಿರಲಿಲ್ಲ. Bharat, you see that Jawaharlal Nehru ಅವರು ಸೈಂಟಿಫಿಕ್ ಟೆಂಪರಮೆಂಟ್ ಅಂತಾರೆ. ಇಲ್ಲಿಯ ಜನರಿಗೆ ಸೈಂಟಿಫಿಕ್ ಟೆಂಪರ್ಮೆಂಟನ್ನು ಕೊಟ್ಟಿದ್ದು, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ. ನಿಮ್ಮ ಧರ್ಮದೇನೋ ಆಚರಣೆ ಇದ್ದರೆ ಮನೇಲಿ ಮಾಡ್ಕೊಳ್ಳಿ ಅಷ್ಟೇ. ಅದು ಬಿಟ್ಟುಬಿಟ್ಟು ಹೊರಗಡೆ ನೀವು ಹೇಳ್ತಾ ಹೋಗೋದೇನಿದೆ. ನಾನು ಇವತ್ತು ಬೆಳಗಿನ ಯಾರ ಹತ್ರ ಮಾತಾಡ್ತಾ ಇದ್ದೆ. ಸೊ ಮೊದಲ ಪ್ರಣಾಳ ಶಿಶು ಮಾಡಿದ್ದು ಯಾರು? ನಮ್ಮಲ್ಲೇ ಅಂತೆ. ಯಾರದು? ಗಣೇಶ ಪ್ರಣಾಳ ಶಿಶು ಟೈಪ್ ಅಂತೆ. ಅದ್ರ ಜೊತೆ ಮಹಾಭಾರತದಲ್ಲಿ ಪ್ರಣಾಳ ಶಿಶು ಇತ್ತಂತೆ. ವಿಮಾನವನ್ನು ಕಂಡಿಡಿದವ್ರು ಇನ್ಯಾರೂ ಅಲ್ಲ, ರಾವಣ ವಿಮಾನ ಕಂಡಿಡಿದಂತೆ. ರೈಟ್ಸ್ ಹೋದವರು ಸುಳ್ಳೇ ಅಂತೆ. ನಾಳೆ ಮಕ್ಕಳೆಲ್ಲ ವಿದೇಶಕ್ಕೆ ಹೋಗ್ಬಿಟ್ಟು ವಿಮಾನ ಕಂಡಿಡಿದವನು ರಾವಣ ಅಂದರೆ ಜಗತ್ತು ನಗಲ್ವೇನ್ರಿ? ಆ ಸ್ಥಿತಿ ನಮ್ಮ ಮಕ್ಕಳು ತಂದಿಡ್ತೀರಾ? ಆ ರೀತಿ ಇತಿಹಾಸವನ್ನು ಕಳಿಸ್ತೀರಾ ನೀವು? ನಿಮಗೆ ಪುರಾಣ ಮತ್ತು ಇತಿಹಾಸ ನಡುವಿನ ವ್ಯತ್ಯಾಸನೇ ಗೊತ್ತಿಲ್ವಲ್ರಿ? ಪುರಾಣ ಬೇರೆ, ಇತಿಹಾಸ ಬೇರೆ ಕಣ್ರಿ. ಅದಕ್ಕೆ ಎರಡಕ್ಕೂ ಸಂಬಂಧ ಇಲ್ಲ. ಪುರಾಣ ನಂಬಿಕೆ ಮೇಲಿರೋದು, ಈ ಇತಿಹಾಸ ಸತ್ಯದ ಮೇಲಿರೋದು. ಇತಿಹಾಸ ಸತ್ಯದ ಮೇಲಿರುತ್ತೆ, ಪುರಾಣ ನಂಬಿಕೆ ಮೇಲಿರುತ್ತೆ. ಸದಾ ಸತ್ಯ ಮತ್ತು ನಂಬಿಕೆಯ ನಡುವೆ ಸಂಘರ್ಷ ನಡೀತಿರುತ್ತೆ. ಯಾಕ್ರಿ ಅರ್ಥ ಮಾಡ್ಕೊಳ್ಳಲ್ಲ? ಮಕ್ಕಳನ್ನೆಲ್ಲ ಮುಗಿಸ್ತಿದ್ದೀರಿ. ಅಲ್ಲಿ ಬೆಳಗ್ಗೆ ಹೋಗಿ ಕರ್ಕೊಂಡು ಹೋಗ್ಬಿಡೋದು ಅವ್ರನ್ನ. ಸದಾ ವತ್ಸಲೆ ಮಾತೃಭೂಮಿ ತಿರುಸೂಲಾಟಿ. ನಾನು ಇವತ್ತು ಯಾರೋ RSSನವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ, ಏನು ಅಲ್ಲಿ ಹೇಗಿರುತ್ತೆ ಶಿಕ್ಷಣ ಕ್ರಮ, ಏನು ತಿಳಿಸ್ತಾರೆ ಅಂತ. ಸೊ ಅಲ್ಲಿ ನಾನು ಈ ಮಕ್ಕಳಲ್ಲಿ ಫಸ್ಟ್ ಏನು ಮಾಡಲಾಗುತ್ತೆ ಅಂದರೆ ಮುಸ್ಲಿಂ ವಿರೋಧವನ್ನು ಇದು ಮಾಡಲಾಗುತ್ತೆ. ಬಹುತೇಕ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಾ? ಸೊ ರಜಾಕರ ಹಾವಳಿ ಆಯ್ತಲ್ವ, ಗೊತ್ತಲ್ವಾ, ಹೈದರಾಬಾದ್ ರಜಾಕರು, ಅಂಥ ಘಟನೆಗಳನ್ನ ಪೆಕ್ಯುಲರ್ ಆಗಿ ಎತ್ತಿಡೋದು ಅಂತ ಎತ್ತಿಟ್ಬಿಟ್ಟು ಅವ್ರ ತಲೆ ಒಳಗೆ ತುಂಬೋದು. ಮುಸ್ಲಿಮರೆಲ್ಲ ದುಷ್ಟರು, ಅವರನ್ನು ನಾವು ವಿರೋಧ ಮಾಡಬೇಕು, ಅದಕ್ಕೆ ನಾವೇನು ಮಾಡಬೇಕು ಇದನ್ನ. ಅದ್ರ ಜೊತೆಗೆ ನಾನು ಯಾವುದೇ ಕೆಲವು ಮಾಜಿ RSS ಕಾರ್ಯಕರ್ತರು ಕೇಳ್ತಾ ಇದ್ದೆ, ಕೇವಲ ಲಾಟಿನ ಈ ಚಾಕು ಗಿಕ್ಕು ಹಿರಿಯೋದೆಲ್ಲ ಕಳಿಸ್ತಾ ಇಲ್ವಾ ಅಂತ. ಯಾರು ಹೇಳಿದ್ದು ನಿಮಗೆ? ಮಾಡಿಫೈ ಮಾಡಿದ್ದಾರೆ. ಮೊದಲು ಅದೇನೋ ಚರ್ಮ ಹಿಡ್ಕೊಂಡು ಈ ಕಡೆ ಚಾಕು ಹಿಡಿದು ಹಿಂಗೆ ಒತ್ತೊತ್ತು ಕಳಿಸ್ತಿದ್ರಂತೆ, ಹ್ಯಾಕೆ ಚಾಕು ಹಾಕಬೇಕು ಅಂತ. ಸೊ ಇಂಥ ಶಸ್ತ್ರಾಸ್ತ್ರಗಳಲ್ಲೂ ಬೇರೆ ಬೇರೆ ಕಳಿಸೋದಿದೆ. ನೀವು ಮಕ್ಕಳಿಗೆ, ಪುಟ್ಟ ಪುಟ್ಟ ಮಕ್ಕಳಿಗೆ ಲಾಠಿ ಪ್ರಹಾರ ಮಾಡೋದು ಕಲಿಸೋದು ಅವರಿಗೆ ವೈಜ್ಞಾನಿಕವಾದ ಮನಸ್ಥಿತಿ ಕಲಿಸ್ಬೇಕಲ್ವ. ನಮ್ಮ ಧರ್ಮದ ಪ್ರಕಾರ ಭೂಮಿ ಕೇಂದ್ರ, ಸೂರ್ಯ ಅಲ್ಲ ಅಲ್ವಾ?
ಸೊ ನಾವು ಹೋಗ್ಬಿಟ್ಟು ಯಾರು ಯಾರು ಸುತ್ತ ತಿರುಗ್ತಾರೆ ಅನ್ನೋದೇನಿದೆ, ಅದು ಹೋಗ್ಬಿಟ್ಟು ನಮ್ಮ ಸುತ್ತ ತಿರುಗ್ತಾರೆ ಅಂತ ಹೇಳ್ದಂಗೆ ಸ್ಥಿತಿ ತಂದು ಇಟ್ಟರೆ ನೀವು ಮಕ್ಕಳಿಗೆ ಏನು ರೀ ಮಾಡ್ತೀರಿ? ಸೊ ಇಂಥದನ್ನು you see that first RSS ಮಾಡಬೇಕಾದ್ದೇನು ಅಂದರೆ, ಅವ್ರು ಡಿಸಿಪ್ಲಿನ್ ಕಲಿಸಲಿ, I have no objection, ಅಥವಾ ಯಾವುದೋ ಪ್ರಾರ್ಥನೆ ಹೇಳಿ, I have no objection. 2-3 ಪ್ರಮುಖ ಕೆಲಸವನ್ನು RSSನವ್ರು ಮಾಡೋದು. ಮೊದಲು ಶಸ್ತ್ರಾಸ್ತ್ರಗಳನ್ನು RSS ತ್ಯಜಿಸಬೇಕು. ಲಾಠಿ ಹಿಡಿದು ತಿರುಗಿಸಿ ಮಕ್ಕಳಲ್ಲಿ ಹಿಂಸೆಯನ್ನು ಪ್ರಚೋದಿಸುವುದನ್ನು ಮೊದಲು ಬಿಡಬೇಕು. They will have to leave it. ಮೊದಲನೇ ಕೆಲಸ ಅದು. ಎರಡನೇದು, ಮಹಿಳೆಯರಿಗೆ ಸಮಾನವಾಗಿ ಯಾಕೆ ಕೊಡಲ್ಲ ನೀವು? ಮಹಿಳೆಯರಿಗೇನೋ ಸಪ್ರೇಟ್ ವಿಂಗ್ ಇದೆ ಅಂತ ಕೇಳಿದೆ ನಾನು. ಯಾಕೆ ಪುರುಷರ ಜೊತೆ ಮಹಿಳೆಯರು ಇರಬಾರ್ದು? ಸೊ ಇದು ಹಿಂದೂ ತಾಲಿಬಾನ್ ಮನಸ್ಥಿತಿ ಅಂತಂದರೆ ಕೂಗಾಡಿ ಒದ್ದಾಡ್ತೀರಿ. ಮಹಿಳೆಯರು ಪ್ರತ್ಯೇಕ ಅವ್ರಿಗಿಲ್ವೇ ಇಲ್ಲ ಇಲ್ಲಿ. ಮಹಿಳೆಯರನ್ನ ನೀವು ಸರಸಂಘ ಚಾಲಕರನ್ನ ಮಾಡ್ತೀರಾ? ನಿಮ್ಮಲ್ಲಿ ಬಹುತೇಕ ಎಲ್ಲ ಸರಸಂಘ ಚಾಲಕರು ಅಂದರೆ RSS ಮುಖ್ಯಸ್ಥರು ಯಾರು? ಬ್ರಾಹ್ಮಣರು. ಬ್ರಾಹ್ಮಣರು ಚಿತ್ಪಾವನ ಬ್ರಾಹ್ಮಣರು. ಚಿತ್ಪಾವನ ಬ್ರಾಹ್ಮಣರು ಯಾರು ಗೊತ್ತಲ್ವ ನಿಮಗೆಲ್ಲ? ಗೊತ್ತಿಲ್ಲ ಅನಿಸುತ್ತೆ. ಗೊತ್ತಿಲ್ಲದವ್ರೆ, ಚಿತ್ಪಾವನ್ ಬ್ರಾಹ್ಮಣರು ಅಂದರೆ ಗೋಡ್ಸೆ ಕಂಪನಿ ಅಂತ. ಗೋಡ್ಸೆ ಚಿತ್ಪಾವನ್ ಬ್ರಾಹ್ಮಣ. They are ಬ್ರಾಹ್ಮಣರಲ್ಲೇ ಮೋರ್ ಅಗ್ರೆಸಿವ್ ಬ್ರಾಹ್ಮಿನ್ಸ್ ಅವರು, ಚಿತ್ಪಾವನ್ ಬ್ರಾಹ್ಮಿನ್ಸ್. ಆ RSS ಮುಖ್ಯಸ್ಥರಾಗೋರು ಚಿತ್ಪಾವನ್ ಬ್ರಾಹ್ಮಿನ್ಸೇ ಜಾಸ್ತಿ. ಅದು ಬಿಟ್ಟರೆ ಉಳಿದ ಬ್ರಾಹ್ಮಣರು. ಬೇರೆಯವ್ರು ಕೊಡಿ ನೋಡೋಣ. ಯಾಕೆ RSS ಮುಖ್ಯ ಸ್ಥಾನವನ್ನು ಬೇರೆಯವರು ದಲಿತರಿಗೆ ಕೊಡ್ತೀರಾ, ಇನ್ನೊಬ್ರಿಗೆ ಕೊಡ್ತೀರಾ? ಅದ್ರ ಜೊತೆಗೆ ಇಡೀ ಅವರ ಸ್ಟ್ರಕ್ಚರ್ ಹೇಗಿದೆ ಅಂತಂದರೆ RSSನವ್ರದ್ದು ಈ ನಿರ್ಣಯ ತಗೋತಾರಲ್ಲ, ಅದರಲ್ಲಿ ಬೇರೆ ಬೇರೆ ಬರ್ತಾ ಹೋಗುತ್ತೆ ಹಂತಗಳಿವೆ ನಿಮಗೆ. ಪ್ರಚಾರಕರವರೆಗೆ ಅದು ಬೇರೆ ಬೇರೆ ಹಂತಗಳಿವೆ. ಈಗ ಪಾರ್ಟ್ ಟೈಮ್ ಮಾಡೋರ್ದು ಬೇರೆ ಇದೆ, ಫುಲ್ ಟೈಮ್ನಲ್ಲಿ ಬೇರೆ ಇದೆ. ಫುಲ್ ಟೈಮ್ನಲ್ಲಿ ಯಾರು ಹ್ಯಾಂಗೆ ಮಾಡೋರು ಇದ್ದಾರೆ, ಇವ್ರನ್ನೆಲ್ಲ ನಿಂತು ಒಂದು ಇಡೀ ಒಂದು ಭಾಳ ಒಂದು ಕೋಆರ್ಡಿನೇಟೆಡ್ ಸಿಸ್ಟಮೆಟಿಕ್ ಸಿಸ್ಟಮ್ ಅದು. ಅದರಲ್ಲಿ ಅಲ್ಟಿಮೇಟ್ ಡಿಸಿಷನ್ ಯಾರು ತಗೋತಾರಲ್ಲ, ಅಲ್ಟಿಮೇಟ್ ಡಿಸಿಷನ್ ತೆಗೆದುಕೊಳ್ಳುವವರು ಬ್ರಾಹ್ಮಣರು ಮಾತ್ರ ಅಂತ. ಸೊ ಇದು ಇವರ ವ್ಯವಸ್ಥೆ. ಮಹಿಳೆಯರನ್ನು ಪಕ್ಕದಲ್ಲಿ ಕೂರಿಸ್ಕೊಳ್ಳಲ್ಲ. ಮಹಿಳೆಯರ ಪಕ್ಕದಲ್ಲಿ ಕೂರಿಸ್ಕೊಳ್ತೀರಿ ಏನಾಗುತ್ತೆ ನನಗೆ ಗೊತ್ತಿಲ್ಲ. ನಾನೊಂದು ಆರೋಪವನ್ನು ತಮ್ಮ ಮುಂದೆ ಹೇಳ್ತೀನಿ. ಅದು ಇತ್ತೀಚೆಗೆ ಕೇರಳದ ಟೆಕ್ಕಿಯೊಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ರು. ತಾವು ಸುದ್ದಿಯನ್ನು ಓದಿರ್ತೀರಿ ಅನ್ಕೋದ್ರೆ, ಯಾಕೆ ಮಾಡ್ಕೊಂಡ್ರು ಅವರು? ಅವರು ಮಾಡಿಕೊಂಡಿದ್ದು ಅಲ್ಲಿ ಹೋಮೋಸೆಕ್ಸುಯಾಲಿಟಿ, ಹೋಮೋಸೆಕ್ಸ್ಗೆ ತನ್ನನ್ನು ಬಳಸಿಕೊಳ್ಳಲಾಯಿತು ಅಂತ ಹೇಳಿ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಹಾಗಿದ್ರಲ್ಲಿ ಹಾಗೆ ನಡೆಯುತ್ತಾ? ನಾನು ಸುಮ್ಮನೆ ಸುಮ್ಮನೆ ಆರೋಪ ಮಾಡಲ್ಲ, ನಾನು ಬೇರೆಯವರು ಹೇಳಿದ್ದನ್ನು ಈಗ ಹಲವು ಜನ ಆರೋಪ ಮಾಡಿದವರಿದ್ದಾರೆ ಅಲ್ವಾ? ಅಟ್ಲೀಸ್ಟು ಹೆಣ್ಮಕ್ಳು ಪಕ್ಕದಲ್ಲಿ ಇಟ್ಕೊಂಡ್ರೆ ನ್ಯಾಚುರಲ್ ಆಗಿ ಯಾರು ಇರ್ತಿದ್ರು ಏನು.
ಈ ಕವಾಯತ್ ಮಾಡಬೇಕಾದ್ರೆ ಅವ್ರ ಜೊತೆಗೆ ಹೆಣ್ಮಕ್ಳು ಇಟ್ಕೊಂಡು ಕವಾಯತ್ ಮಾಡಿಸಿದ್ರೆ ಅಟ್ಲೀಸ್ಟ್ ಆ ಹೆಣ್ಮಕ್ಳ ಸೌಂದರ್ಯ ನೋಡ್ಕೊಂಡಾರು ಸರಿ ಇರ್ತಿದ್ರು, ಅನ್ಯಾಚುರಲ್ ಆಗಿ ವರ್ತಿಸ್ತಿದ್ರೋ ಇಲ್ಲೋ ಗೊತ್ತಿಲ್ಲ. That is ಸಮಾನತೆ. ಮಹಿಳಾ ಸಮಾನತೆ ಇಲ್ಲ. ಮಹಿಳೆಯರು ಪುರುಷರು ಇವರಲ್ಲಿ ಬೇರೆ, ಆ ಮಹಿಳೆಯರಿಗೆ ಸಪ್ರೇಟ್ ಯಾವುದೋ ವಿಂಗ್ ಮಾಡಿದಾರಂತೆ. ಅವ್ರು ಯಾವತ್ತೂ ಅವ್ರ ಕಾರ್ಯಕ್ರಮ ನಡಿಬೇಕಾದ್ರೆ ಯು ಸಿ ಮಹಿಳೆಯರು ಒಂದು 4 ಜನ ಕರೆಸಿರ್ತಂತೆ. ಯಾಕೆ ಗೊತ್ತಾ? ಪ್ರಾರ್ಥನೆ ಮಾಡೋದಕ್ಕೆ. ಪ್ರಾರ್ಥನೆ ಮಾಡೋಕ್ಕೆ 4 ಜನ ಮಹಿಳೆಯರು ಬಿಟ್ಟರೆ ಮಹಿಳೆಯರಲ್ಲಿ ಪ್ರವೇಶ ಇಲ್ಲ. ವಾಯ್? ಗಂಡು ಹೆಣ್ಣಿನ ಸಮಾನತೆ ಈ ಸಂದರ್ಭದಲ್ಲಿ ನೀವು ಪ್ಯಾಂಟು ಕರಿಟೋಪಿ ಹಾಕ್ಕೊಂಡು ಮಹಿಳೆಯರ ಸಮಾನತೆ ಇಲ್ಲ. ಅದರ ಜೊತೆಗೆ ಒಟ್ಟಾರೆ ಇವರ ನಂಬಿಕೆ ಏನಿದೆ ಅಂದರೆ ತಮ್ಮದೊಂದೇ ಧರ್ಮ ಇನ್ಯಾರ್ದು ಅಲ್ಲ ಅನ್ನೋದು, ಅದ್ರ ಜೊತೆಗೆ ಇತಿಹಾಸವನ್ನು ತಿರ್ಚೋದು, ಸುಳ್ಳುಗಳನ್ನು ಹೇಳೋದು. ಯು ಸಿ ಒಂದು ಇತಿಹಾಸ ಅನ್ನೋದು ಇರುತ್ತಲ್ಲ, ಅದನ್ನು ಇತಿಹಾಸವಾಗಿ ಸ್ವೀಕರಿಸಬೇಕು ಹೊರತು ಪುರಾಣವಾಗಲ್ಲ. ನಿಮಗೆ ಬಂದು ಪುರಾಣ ಮತ್ತು ಇತಿಹಾಸದ ನಡುವಿನ ವ್ಯತ್ಯಾಸನೇ ಗೊತ್ತಿಲ್ಲ ತಮಗೆ. ಸೊ ಈ ಮೂಲಕ ಮುಂದಿನ ಜನಾಂಗವನ್ನು ಏನು ಮಾಡ್ತಿದ್ದೀರಿ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. ಧರ್ಮ ಅನ್ನೋದು ಅಫೀಮ್ ಕಣ್ರಿ. ಈಗ ನಾವೀಗ ಮಾತನಾಡಬೇಕಾದ್ರೆ ನನಗೆ ಗೊತ್ತು, ಎಲ್ಲ ಸಂಗಿಗಳು ಮಂಗಿಗಳು ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬೇಸರ ಇಲ್ಲ ನನಗೆ, ಅವ್ರ ಬಗ್ಗೆ ಪಾಪ ಅನಿಸುತ್ತೆ ನನಗೆ. ಪ್ರತಿದಿನ ಬಂದು ನೂರಾರು ಜನ ನನಗೆ ಬೈತಾರೆ, ಆವಾಗ ಅವ್ರ ಬಗ್ಗೆ ಪಾಪ ಅನಿಸುತ್ತೆ, ದುಃಖ ಆಗುತ್ತೆ. ಅವರು ನಮ್ಮ ಅಣ್ಣ ತಮ್ಮಂದಿರು, ಚಿಕ್ಕಪ್ಪಂದಿರು, ಯಾರೋ ಇದ್ದಂಥ ಜನ ಅವರು. ಅವ್ರನ್ನ ಯಾವ ಸ್ಥಿತಿಗೆ ತಂದುಬಿಟ್ರಿ? ಅವರು ಸತ್ಯವನ್ನು ತಿಳಿದುಕೊಳ್ಳುವ ಮನಸ್ಥಿತಿಯಲ್ಲೇ ಇಲ್ಲದಿರುವ ಹಾಗೆ ಅವರು ರೂಪಿಸ್ಬಿಟ್ರಿ. ಸುಳ್ಳು ಭ್ರಮೆಗಳಲ್ಲಿ ತುಂಬಿಟ್ರಿ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವುದನ್ನು ತಿಳಿದುಕೊಳ್ಳುವುದಕ್ಕೆ ಮೂಲಭೂತವಾಗಿ ಪ್ರಶ್ನಿಸುವುದನ್ನು ಕೊಂದುಬಿಟ್ರಲ್ಲ ಸರ್. ಸೈನ್ಸ್ ಆಗಲಿ ಆರ್ಟ್ ಆಗಲಿ ಎಲ್ಲ ಮೂಲಭೂತವಾಗಿ ಅಲ್ಲಿರಬೇಕಾದ ಪ್ರಶ್ನಿಸುವುದು. ಯಾವುದೇ ಜನಾಂಗ ಪ್ರಶ್ನಿಸುವುದನ್ನು ಮರೆತರೆ ಆ ಜನಾಂಗ ಸತ್ತಂತೆ, ಆ ಸಮಾಜ ಸತ್ತಂತೆ. ನೀವು ನಂಬಿಕೆ ಹೆಸರಿನಲ್ಲಿ ಪ್ರಶ್ನಿಸುವುದನ್ನು ಮುಗಿಸ್ಬಿಟ್ರಿ, ಅಷ್ಟು ಪ್ರಶ್ನಿಸುವುದು ಮುಗಿಸ್ಬಿಟ್ರಿ. ಅದು ಎಲ್ಲಿವರೆಗೆ ಸ್ಪ್ರೆಡ್ ಆಗಿದೆ ಅಂದರೆ, ನಾನು TV ಹಾಕಿ ನೋಡ್ತಾಯಿದ್ದೆ ಬೆಳಗ್ಗೆ, ಅಥವಾ ಈ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೆ, ಎದುರುಗಡೆ ಬೆಕ್ಕು ಬಂದರೆ ಏನಾಗುತ್ತದೆ, ನಾಯಿ ಬಾಲ ಅಲ್ಲಾಡಿಸಿದರೆ ಏನಾಗುತ್ತದೆ, ಈ ನಾಯಿ ಇಲ್ಲಿ ಬಂದರೆ ಗ್ರಹ ಇಲ್ಲಿಂದ ಇಲ್ಲಿಗೆ ಬರುತ್ತಾ, ಯಾವ ಬಟ್ಟೆಯನ್ನು ಹಾಕಬೇಕು, ನೀವು ಟಾಯ್ಲೆಟ್ ಎಷ್ಟೊತ್ತಿಗೆ ಮಾಡಬೇಕು, ಉಚ್ಚೆ ಎಷ್ಟೊತ್ತು ಮಾಡಬೇಕು, ಎಷ್ಟು ಉಚ್ಚೆ ಹೋಗಬೇಕು, ಸ್ನಾನಕ್ಕೆ ಯಾವ ಸೋಪ್ ಬಳಸಬೇಕು, ಅದಿದ್ರ ಗ್ರಹ ಎಲ್ಲಿ ತಿರುಗುತ್ತೆ. ಏನ್ರಿ ಈ ದೇಶ ಉಳಿಯುತ್ತೇನ್ರಿ? ಇದು ಉಳಿಯೋ ದೇಶ ಅಲ್ಲ ಕಣ್ರಿ ಇದು. ಇಂತಹ ಮೂಢರು ಅಯೋಗ್ಯರ ನಡುವೆ ದೇಶ ಸಾಯ್ತಾ ಇದೆ ಕಣ್ರಿ, ಸಾಯ್ತಾ ಇದೆ. ಈ ದೇಶದ ಜನ ವೈಜ್ಞಾನಿಕ ಮನೋವೃತ್ತಿಯನ್ನು ಕಳ್ಕೊಬಿಟ್ಟಿದ್ದಾರೆ. ವಿಜ್ಞಾನಕ್ಕೆ ನಾವು ಸೈಂಟಿಫಿಕ್ ಟೆಂಪರ್ಮೆಂಟ್ ಇರಬೇಕು ಅಂತ ಹೇಳಿದಂತಹ you see that Jawaharlal Nehru ಅಂಥವರನ್ನು ವೈರಿಗಳ ಹಾಗೆ ಕಾಣ್ತಾ ಈಗ ಮೂಢನಂಬಿಕೆಯಲ್ಲಿ ಮುಳುಗೋದವ್ರನ್ನ ಕರ್ಕೊಬಂದು ಪ್ರಧಾನಿ ಮಾಡಿದ್ದೀರಿ.
100% ಮೂಢನಂಬಿಕೆ ಅವ್ರದ್ದು. ಈ ದೇಶ ಇನ್ನೇನು ಹಂಗೆ ಉಳ್ಕೊಳ್ಳುತ್ತೆ? ವಿಶ್ವ ನಮ್ಮ ಬಗ್ಗೆ ಏನು ಮಾತಾಡ್ತಾ ಇದೆ ಗೊತ್ತಾ? ನಿಮ್ಗೆ ಗೊತ್ತಿರಲ್ಲ, ಯಾಕೆಂದರೆ ನೀವು ಮೂಢಾತ್ಮರಾಗಿದ್ದೀರಿ. ನಿಮ್ಮಲ್ಲಿ ಸೈಂಟಿಫಿಕ್ ಟೆಂಪರ್, ವಿಶ್ವ ಏನು ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಬರೇ ವಿಶ್ವಗುರು ನಮ್ಮವರು ಅಂತ ಕೂತಿದ್ದೀರಿ. ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ನಮ್ಮ ಬಗ್ಗೆ ಏನು ಹೇಳ್ತವೆ ಅನ್ನೋ ಅರಿವೇ ಇಲ್ಲ. ಇಲ್ಲಿರುವ ಗೋಧಿ ಮೋದಿ ಮೀಡಿಯಾಗಳು ಸುಳ್ಳು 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 ಪ್ರಚಾರ ಮಾಡ್ತೀವಿ. ಹಾಗಿಲ್ಲ ಕಣ್ರಿ, ಸ್ವಲ್ಪ ನೋಡೋದು ಕಲ್ತ್ಕೊಳ್ಳಿ. ಯಾಕಂದರೆ ನಮ್ಮ ಮುಂದಿನ ಜನಾಂಗ ಇದೆಯಲ್ಲ, ಅದು ನಮ್ಮ ಭವಿಷ್ಯ ಕಣ್ರಿ, ನಮ್ಮ ಭವಿಷ್ಯ. ಆ ಭವಿಷ್ಯವನ್ನು ಉಜ್ವಲಗೊಳಿಸ್ಬೇಕಾದ್ದು, ಅಂತಹ ನಾಗರಿಕನ ರೂಪಿಸಬೇಕಾದ್ದು ಅದೇ ನಿಜವಾದ ದೇಶಪ್ರೇಮ, ಅದೇ ನಿಜವಾದ ರಾಷ್ಟ್ರಪ್ರೇಮ. ಆದರೆ ನಾವು ಅಂಥ ಜನರನ್ನು ರೂಪಿಸ್ತಾನೇ ಇಲ್ಲ. ಮೂಢರನ್ನು, ಅಯೋಗ್ಯರನ್ನು, ಮೂಢನಂಬಿಕೆಯಲ್ಲಿ ಮುಳುಗಿದವರನ್ನು ರೂಪಿಸ್ತಾ ಇದ್ದೀವಿ. ಅದರ ಮೂಲ ಬುನಾದಿ ಏನಿದೆ ಅದು RSS ನಡೆಸುವಂತಹ ಇಂತಹ ಬೆಳಗಿನ ಕವಾಯತುಗಳು, ಪಥಸಂಚಲನಗಳು, ಸುಳ್ಳುಗಳ ಮೇಲೆ ನಿಂತಿದೆ. Think it over. ನಿಮ್ಮ ಮಕ್ಕಳಿಗೆ ಏನಾಗಬೇಕು ಅಂತ ಕೊನೆಯದಾಗಿ ಹೇಳ್ತೀನಿ. ಇಷ್ಟು ಪಥಸಂಚಲನ ನಡೆಯುತ್ತಲ್ಲ, ಇಲ್ಲಿ ಬರುವ BJP RSS ನಾಯಕರ ಮಕ್ಕಳು ಎಲ್ಲಾದರೂ ಕಾಣಿಸಿದ್ದಾರಾ ಹೇಳಿ? Yadiyoorappa ನ ಮೊಮ್ಮಕ್ಕಳು ಬಂದಿದ್ದಾರೆ ಅಲ್ಲಿ? CT Ravi ಮಕ್ಕಳೇನಾದ್ರು ಬಂದಿದ್ದಾರೆ ಅಲ್ಲಿ? ಅಶ್ವಥ್ ನಾರಾಯಣನವರ ಕುಟುಂಬದವ್ರು ಏನು ಮಾಡ್ತಿದ್ದಾರೆ? ಅವರ ಸಹೋದರರೆಲ್ಲ ಹೊಂಬಾಳೆ ಸಿನಿಮ್ಸ್ ಅಂತ ಮಾಡ್ಕೊಂಡು ದುಡ್ಡು ಮಾಡ್ತಿದ್ದಾರಲ್ವ? ಯಾರು ಬರ್ತಿದ್ದಾರೆ? ಯಾರು ಇರ್ತಾರೆ ನೋಡಿ ನೀವು. ಯಾರು ಮುಗ್ಧರನ್ನು ಎಳೆದು ಪಥಸಂಚಲನ ನಿಲ್ಲಿಸಿ, ಲಾಠಿ ತೀರಿಸಿ, ಅಲ್ಲಿ ಹೋಗಿ ಮುಸ್ಲಿಂ ವಿರೋಧ ಕಟ್ಟಿ, ಅವರು ಆ ಮುಸ್ಲಿಂ ಮೂಢರ ವಿರುದ್ಧ ಅವರು ಇವ್ರನ್ನ ಬಿಟ್ಟು ಅಲ್ವಾ, ಆ ಮುಸ್ಲಿಮಲ್ಲಿರುವಂಥ ಕೋಮುವಾದಿಗಳು ಮತ್ತು ಇವ್ರ ನಡುವೆ ಜಗಳಕ್ಕೆ ಬಿಟ್ಟು ಅವರು ಹೊಡೆದು ಬಡಿದು ಹೆಣಗಳು ಉರುಳಿ ಅವ್ರು ಸತ್ತರೆ ಅಥವಾ ಜೈಲಿಗೆ ಹೋದರೆ ಅವ್ರನ್ನ ಬಿಡಿಸ್ಕೊ ಬರೋಕ್ಕೂ ಯಾರೂ ಇಲ್ವಲ್ರಿ. ಯಾರು ಬರ್ತಾರೆ? ಇವ್ರು ಯಾರು ಬರ್ತಿದ್ದಾರೆ ಹೇಳಿ ನನಗೆ? BJP ರಾಷ್ಟ್ರೀಯ ನಾಯಕರ ಮಕ್ಕಳೆಲ್ಲ ಎಲ್ಲಿದ್ದಾರೆ? ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಮಕ್ಕಳು ಎಲ್ಲಿದ್ದಾರೆ? ಎಲ್ಲರೂ ಕಾಣಿಸ್ತಾರೆ ನಿಮಗೆ? ಪ್ರಹ್ಲಾದ್ ಜೋಶಿ ಮಕ್ಕಳು ಎಲ್ಲರೂ ನೋಡಿದ್ದೀರಾ ಪಥಸಂಚಲನದಲ್ಲಿ ಲಾಠಿ ತಿರುಗಿಸಲ್ಲಿ ಯಾರಿದ್ದಾರೆ? ಅಮಿತ್ ಶಾ ಮಗ ಎಲ್ಲಿದ್ದಾನೆ ರೀ? ಅಮಿತ್ ಶಾ ಮಗ ಸಾವಿರಾರು ಕೋಟಿ ರೂಪಾಯಿ ವಹಿವಾಟು ನಡೆಸುವ ಕ್ರಿಕೆಟ್ ಮಂಡಳಿಯಲ್ಲಿದ್ದಾರೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರ. ಅವರಲ್ಲಿ ಲಾಠಿ ತಿರ್ಸಕ್ಕೆ ಬರಲ್ಲ ಕಣ್ರಿ, ಜೈ ಶಾ ಬರ್ತಾರೆ? ಯೋಚನೆ ಮಾಡಿ. ರಾಜನಾಥ್ ಸಿಂಗ್ ಮಕ್ಕಳೆಲ್ಲ ಎಲ್ಲಿದ್ದಾರೆ ರೀ? ರಾಜಕಾರಣ ಮಾಡ್ಕೊಂಡಿರ್ತಾರಲ್ವ, ಲಾಠಿ ತಿರುಗಿಸಿ ರಸ್ತೆಯಲ್ಲಿ ನಿಂತು ಹೆಣ ಉರುಳಿಸಿ ಹೆಣವಾಗುವವರು ಯಾರು ಸಾರ್? ಒಂದು ನಿಮಿಷ ಆಲೋಚನೆ ಮಾಡಿ. ದುಃಖದಿಂದ ಬೇಸರದಿಂದ ಹೇಳ್ತೀನಿ, ನಾವು ಮೂಢರಾಗುವ ಸ್ಥಿತಿಯಲ್ಲಿದ್ದೇವೆ, ಆಗಿದ್ದೇವೆ ಅಂತ ಸಮಾಜವನ್ನು ನಿರ್ವಹಿಸ್ತಾ ಇದ್ದೀವಿ. ಇನ್ನೂ ಹೆಚ್ಚೇನು ಹೇಳಿ ನಿಮಗೆ ಬಿಟ್ಟಿದ್ದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.